ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ 23ನೇ ದಿನದ ಡಯಟ್ ಪ್ಲ್ಯಾನ್. ಇವತ್ತು ನಾನು ಒಂದು ಮಿಲ್ಕ್ ಶೇಕನ್ನು ಮಾಡ್ಕೊಳ್ಳೋಣ ಅಂಥೇಳಿ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಒಣ ಹಣ್ಣು ಮತ್ತು ಒಂದೇ ಒಂದು ಹಸಿ ಹಣ್ಣು, ಹಾಲನ್ನು ಜೊತೆಗೆ ಸೇರಿಸಿ ನಾನಿವತ್ತು ಮಿಲ್ಕ್ ಶೇಕನ್ನು ಮಾಡ್ಕೊಳ್ತಾ ಇದ್ದೀನಿ. ರುಚಿ ಹೇಗಿರುತ್ತೆ ನೋಡೋಣ ಅಂಥೇಳಿ. ನಿಮಗೆ ಹೆಚ್ಚಿನ ಒಣ ಹಣ್ಣುಗಳಾಗಲಿ ಹೆಚ್ಚಿನ ಹಣ್ಣುಗಳು ಬೇಕಾಗಲ್ಲ, ಮನೆಯಲ್ಲಿ ಏನಿದ್ರೆ ಅದನ್ನೇ ನಾವು Milk shake ಮಾಡ್ಕೊಳ್ಬಹುದು. ತುಂಬ ಸರಳವಾದಂಥ ಮಿಲ್ಕ್ ಶೇಕು. ನೋಡಿ, ನಾನು ಬಾಳೆಹಣ್ಣನ್ನು ಒಂದ್ಸರಿ ಚೆನ್ನಾಗಿ ತೊಳ್ಕೊಂಡು ಅರ್ಧಕ್ಕೆ ಕಟ್ ಮಾಡಿಕೊಂಡು ಅದನ್ನು ಸಿಪ್ಪೆ ಬಿಡಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬಾಳೆಹಣ್ಣು ಹಾಗೆ ಖರ್ಜೂರದ ಬೀಜವನ್ನು ತೆಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಖರ್ಜೂರದಲ್ಲಿ ನಾನಾ ಬಗೆಯ ವಿಧಗಳಿವೆ. ಅದರ ರುಚಿ, ಗಾತ್ರ, ಮೃದುತ್ವ ಹಾಗೆ ಬೆಲೆಯೂ ಹೆಚ್ಚು ಕಡಿಮೆ ಇದೆ. ಇಲ್ಲಿ 4 ಬಗೆಯ ಖರ್ಜೂರಗಳನ್ನು ನೀವು ನೋಡ್ತಾ ಇದ್ದೀರಿ. ನೋಡಿ, ಬಾಳೆಹಣ್ಣು, 2 ಖರ್ಜೂರ ಮತ್ತು ಹಾಲು, ಕಾಯಿಸಿ ಆರಿಸಿದಂಥ ಹಾಲು. ನಾನು ಒಂದು ಕಾಲು ಭಾಗಕ್ಕಿಂತ ಜಾಸ್ತಿ ತೊಗೊಂಡಿದ್ದೇನೆ ಹಾಲನ್ನು. ಮುಕ್ಕಾಲು ಭಾಗ ನೀರನ್ನು ಹಾಕ್ತೇನೆ. ಅದು ತುಂಬ ಒದಗುತ್ತೆ. ಇದು ನೋಡಿ, ಎರಡೇ ಎರಡು ಹಣ್ಣಿಗೆ ಇದು 1.5 ಲೋಟದಷ್ಟಾಗುತ್ತೆ. ನಾನು ಗಟ್ಟಿಗೆ ಮಾಡ್ಕೊಂಡಿದ್ದೇನೆ, ಇನ್ನೊಂದು ಸ್ವಲ್ಪ ತೆಳುವಾಗಿ ಸಹ ಮಾಡ್ಕೊಳ್ಬಹುದು. ಹಸಿವೆನೇ ಆಗಲ್ಲ ನಿಮಗೆ. ಇದನ್ನು ಕುಡಿದ ಮೇಲೆ ಒಂದು 3 ಗಂಟೆಗಳ ಕಾಲ ನಮಗೆ ಏನೂ ತಿನ್ನಬೇಕು ಅನಿಸಲ್ಲ, ಏನು ಕುಡಿಬೇಕು ಅಂತಲೂ ಅನಿಸಲ್ಲ. ತಿಂಡಿಯನ್ನು ಸ್ಕಿಪ್ ಮಾಡಬಹುದು, ಇಲ್ಲ ನಿಧಾನವಾಗಿ ನೀವು ತಿಂಡಿ ತಿನ್ಕೊಳ್ಬೋದು. ಖರ್ಜೂರದ Milk shake ಸಿದ್ಧವಾಗಿದೆ ನೋಡಿ, ತುಂಬ ಚೆನ್ನಾಗಿತ್ತು. ಆಮೇಲೆ ನಾನು ಮಧ್ಯಾಹ್ನಕ್ಕೆ ಒಂದು ರೊಟ್ಟಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಜೀರಿಗೆ, ಉಪ್ಪು ಇಷ್ಟೇ ಹಾಕಿರೋದು. ಒಂದೇ ಒಂದು ರೊಟ್ಟಿಯನ್ನು ಮಾಡಿಕೊಂಡ್ರೆ ಸಾಕಾಗ್ತದೆ. ಜೊತೆಗೆ ಪುಟ್ಟ ಲೋಟದಲ್ಲಿ ನಾನು ಟೀ ಮಾಡಿಕೊಂಡಿದ್ದೇನೆ. ಹಾಗೆ ದಾರಿನಲ್ಲಿ ವಾಕಿಂಗ್ ಮಾಡ್ತಾ ಇರುವಾಗ ಇವತ್ತು ಒಂದು ಮೆಣಸಿನ ಗಿಡವನ್ನು ನೋಡಿದೆ ರಸ್ತೆ ಪಕ್ಕ. ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ತಂಬುಳಿಗೆ ಹಾಕ್ತಾರೆ ಕುಡಿಯನ್ನು, ಆಮೇಲೆ ಮಸೊಪ್ಪು ಬಳಸ್ತಾರೆ ಎಳೆ ಕುಡಿಯನ್ನು. ಇದರಲ್ಲಿ ಕಾಯಿ ಬಿಟ್ಟಿದೆ ಇದು.
ರಾತ್ರಿಗೆ ಶಾವಿಗೆ ಉಪ್ಪಿಟ್ಟು. ಇದು ನನ್ನ ಇವತ್ತಿನ ಡಯಟ್ ಪ್ಲ್ಯಾನ್. ನಮಸ್ಕಾರ.